ನಮಸ್ಕಾರ, ಪಿವಿ ನ್ಯೂಸ್ PEOPLE'S VOICE ಚಾನಲ್ಗೆ ಸ್ವಾಗತ. ಮಂಗಲ ಯೂನಿಯನ್ ಬ್ಯಾಂಕ್ ಉದ್ಯೋಗಿಗೆ ಸಮುದಾಯ ಸೇವಾ ಶಿಕ್ಷೆ. ಚಾಮರಾಜನಗರ ತಾಲೂಕಿನ ಮಂಗಲ ಗ್ರಾಮದ ಯೂನಿಯನ್ ಬ್ಯಾಂಕ್ ಸಿಬ್ಬಂದಿ ರಾಜೇಶ್ ಅವರಿಗೆ ಚಾಮರಾಜನಗರ ಜಿಲ್ಲೆಯ ಯಳಂದೂರು ಜೆಎಂಎಫ್ಸಿ ಹಾಗೂ ಸಿವಿಲ್ ನ್ಯಾಯಾಲಯದಲ್ಲಿ ಸಮುದಾಯ ಸೇವಾ ಶಿಕ್ಷೆಯನ್ನು ನೀಡಲಾಗಿದೆ. ಮಂಗಲ ಗ್ರಾಮದಲ್ಲಿರುವ ಯೂನಿಯನ್ ಬ್ಯಾಂಕ್ನಲ್ಲಿ ಕ್ಲರ್ಕ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ರಾಜೇಶ್ ಎಂಬುವ ವ್ಯಕ್ತಿ ಕಚೇರಿಗೆ ಮದ್ಯಪಾನ ಮಾಡಿಕೊಂಡು ಬಂದು ಸಿಬ್ಬಂದಿಗಳಿಗೆ ಹಾಗೂ ಗ್ರಾಹಕರಿಗೆ ಅವಾಚ್ಯ ಪದಗಳಿಂದ ನಿಂದಿಸುತ್ತಿರುತ್ತಾನೆ. ಸಿಬ್ಬಂದಿಗಳು ಮತ್ತು ಗ್ರಾಹಕರು ವ್ಯವಸ್ಥಾಪಕರಿಗೆ ತಿಳಿಸಿದಾಗ ವ್ಯವಸ್ಥಾಪಕರು ಹಲವಾರು ಬಾರಿ ಬುದ್ಧಿ ಹೇಳಿದರೂ ಲೆಕ್ಕಿಸದ ರಾಜೇಶ್ ಪದೇ ಪದೇ ಚಾಳಿ ಮುಂದುವರಿಸಿರುತ್ತಾನೆ. ಹಾಗಾಗಿ ವ್ಯವಸ್ಥಾಪಕರು ಸಂತೆಮರಳ್ಳಿ ಪೊಲೀಸ್ ಠಾಣೆಗೆ ದೂರು ನೀಡಿರುತ್ತಾರೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ನ್ಯಾಯಾಲಯಕ್ಕೆ ವರದಿ ಸಲ್ಲಿಕೆ ಮಾಡಿರುತ್ತಾರೆ. ನ್ಯಾಯಾಲಯದಲ್ಲಿ ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬಿಎನ್ಎನ್ಎಸ್ ಅಂಡರ್ ಸೆಕ್ಷನ್ ಮುನ್ನೂರ ಐವತ್ತೈದು ಪ್ರಕಾರ ನ್ಯಾಯಾಧೀಶರಾದ ಆಕರ್ಷ್ ಎಂ ರವರು ಸಮುದಾಯ ಸೇವೆ ಶಿಕ್ಷೆಯನ್ನು ವಿಧಿಸಿದ್ದಾರೆ. ಈ ಶಿಕ್ಷೆಯು ನ್ಯಾಯಾಲಯ ಆವರಣದಲ್ಲಿ ಅಪರಾಧಿ ರಾಜೇಶ್ ಎರಡು ದಿನಗಳ ಅವಧಿಯಲ್ಲಿ ಹದಿನೈದು ಗಿಡಗಳನ್ನು ನೆಡುವುದಾಗಿರುತ್ತದೆ. ಹಾಗಾಗಿ ಅಪರಾಧಿ ಗಿಡಗಳನ್ನು ನೆಡುತ್ತಿದ್ದಾನೆ ಎಂದು ಆಡಳಿತ ಶಿರಸ್ತೇದಾರ್ ಅಮಿತಾ ಎಸ್ ತಿಳಿಸಿದರು. ಈ ಸಂದರ್ಭದಲ್ಲಿ ನ್ಯಾಯಾಲಯ ಸಿಬ್ಬಂದಿ ನದೀಂ, ಶರೀಫ್, ಗುರುಸ್ವಾಮಿ ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಅಲ್ಲ, ಈಗ ತಾನೇ ಕೇಳಿದ್ರು ಹಾಕೊಂಬಂದಿದಾರ ಅಂತ. ಸುಮ್ಮನೆ ಹಾಕೊಂಬಂದು ಇದು ಮಾಡಿದ್ರೆ ಪ್ರಾಬ್ಲಮ್ ಆಯ್ತದೆ.
ದಿನ ನೆಡ್ಲಿ ಸುಮ್ಮನೆ. ದಿನ ಬ ದಿನ ಬ ದಿನ ಕಾಯ್ದೆ ದಿನ ಕಾಯ್ದೆ ನೆಡ್ಲಿ ಸುಮ್ಮನೆ.
ಹಾಂ, ದಿನ ಬಂದು ಬಂದು ನೆಡ್ಬೇಕಾಯ್ತದೆ ಅಷ್ಟೇ. ಎಕ್ಸ್ಟೆಂಡ್ ಎಕ್ಸ್ಟೆಂಡ್ ಮಾಡಿ ಮಾಡಿ ಆಫೀಸ್ಗೆ ಹೋಗಿದೆ. ಆಫೀಸ್ಗೇನು ರಜೆ ಹಾಕಿದಾರೆ ಮೇಲೆ.
ಹಲೋ, ಏನಿಲ್ಲ, ಇವಾಗ ಏನಿಲ್ಲ. ಅದು ಹೇಳಿದ್ರಲ್ಲ ಅವ್ರಿಗೆ, ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಂಗೆ ಇದು ಮಾಡಿಸ್ಕೊಳ್ಳಿ ಅಷ್ಟೇ. ಇಪ್ಪತ್ತು ಇಪ್ಪತ್ತೈದು ಸಾವಿರ ಮೂರು ತಿಂಗ್ಳು ಕ ಮೂರು ಸತಿ ಕಟ್ಟಂಗೆ. ಆಮೇಲೆ ಮಧ್ಯದಲ್ಲಿ.
ಕಲ್ಲಿದೆ ಅನ್ಸುತ್ತೆ ನೋಡಿ.